ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹೊಸ ಕಾನೂನು ಜಾರಿ ಮಾಡಿದ್ದಾರೆ. ಯಾವೊಂದು ಅಭ್ಯರ್ಥಿಗಳು ತಂದೆ ತಾಯಿ ಅಜ್ಜ ಅಜ್ಜಿ ಮುತ್ತಾತಂದಲ್ಲಿ ಆಸ್ತಿ ಪಾಲು ಕೇಳ್ತಾ ಇರ್ತಾರಲ್ಲ, ನಿಮಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಇನ್ನು ಮುಂದೆ ಆ ಒಂದು ಪದ್ಧತಿ ತೆಗೆದು ಹಾಕ್ತಿದ್ದಾರೆ. ಯಾಕೆ ತೆಗೆದು ಹಾಕ್ತಿದ್ದಾರೆ, ಏನು ಕಾರಣ ಏನು ಒಂದೊಂದ ತಿಳಿಸ್ಕೊಡ್ತಾನೆ. ಯಾವ ಒಂದು ಸೆಕ್ಷನ್ ಅಡಿಯಲ್ಲಿ ಏನೇನು ತಿಳಿಸ್ಕೊಟ್ಟಿದ್ದಾರೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಯಾವೊಂದು ಹೊಸ ಯೋಜನೆ ಜಾರಿ ಮಾಡಿದ್ದಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಇನ್ನು ಮುಂದೆ ಏನಾದರೂ ಅಜ್ಜ ಆಗ್ಬಹುದು, ಅಜ್ಜಿ ಆಗ್ಬಹುದು, ತಂದೆ ಪಾಲದಲ್ಲಿ ಏನಾದರೂ ಆಸ್ತಿ ಪಾಲದಲ್ಲಿ ಕೇಳ್ತಾ ಇತ್ತಂದ್ರೆ ನಿಮಗೆ ಆ ರೀತಿಯಾಗೆಲ್ಲ ಹೊಸ ಕಂಡೀಷನ್ ಕೊಟ್ಟಿದ್ದಾರೆ. ಆ ಒಂದು ಕಂಡೀಷನ್ ಪಾಲನೆ ಮಾಡಲೇಬೇಕು ಮತ್ತು ಕಡ್ಡಾಯವಾಗಿ ಈ ಒಂದು ಕೆಲಸ ಮಾಡ್ಬೇಕಾಗತ್ತೆ. ಆ ಒಂದು ಕೆಲಸ ಯಾವುದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈಗ ದಿನನಿತ್ಯವಾಗಿ ಹೊಸ ರೂಲ್ಸ್ ಅನ್ನ ಜಾರಿ ಮಾಡ್ತೇನಿದ್ದಾರೆ. ಪ್ರತಿಯೊಬ್ಬರಿಗೆ, ಯುವಕರಿಗೆ ಕೂಡ ಹೊಸ ರೂಲ್ ಜಾರಿ ಮಾಡ್ತಿದ್ದಾರೆ, ವಾಹನ ಸವಾರದಾರರಿಗೆ ಹೊಸ ರೂಲ್ ಜಾರಿ ಮಾಡ್ತಿದ್ದಾರೆ, ಸರ್ಕಾರ ನೌಕರಸ್ಥರಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ನಿಮಗೂ ಕೂಡ ಹೊಸ ರೂಲ್ ಜಾರಿ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಪೊಲೀಸಿನವರು ಕೂಡ ಹೊಸ ರೂಲ್ ಜಾರಿ ಮಾಡ್ತಿದ್ದಾರೆ. ಯಾಕಂದ್ರೆ ಕರ್ನಾಟಕ ರಾಜ್ಯ ಸುಧಾರಣೆ ಆಗ್ಬೇಕಂತೇಳಿ ಆಸೆ ಇರತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಕನಸಿರತ್ತೆ, ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಈಗ ಅಜ್ಜ ಅಜ್ಜಿ ಯಾರ್ಯಾರು ಫಾಲ ಕೇಳ್ತಾ ಇರ್ತಾರಲ್ಲ, ಅಂದ್ರೆ ಮಕ್ಕಳು ಫಾಲ ಕೇಳ್ತಾ ಇರ್ತಾರ ಈ ಒಂದು ಹಿರಿಯರ ಆಸ್ತಿಗಳಲ್ಲಿ, ಅಂಥವ್ರಿಗೆ ಬಿಗ್ ಶಾಕಿಂಗ್ ನ್ಯೂಸ್. ಏನು ಹೊಸ ರೂಲ್ಸ್ ಜಾರಿ ಮಾಡಿದಾರ ಅಂದ್ರೆ, ಈಗ ಆಸ್ತಿ ತಗೊಂಡ ತಕ್ಷಣ ಆ ಒಂದು ತಂದೆ ತಾಯಿಯನ್ನ ಅನಾಥಾಶ್ರಮಕ್ಕೆ ಓದ್ ಬಿಟ್ಟೇ ಬಿಡ್ತಾರ. ಅಂದ್ರೆ ಹಿರಿಯರಿಗೆ ಗೌರವನೇ ಇಲ್ಲ ಈ ಒಂದು ದಿನಮಾನದಲ್ಲಿ. ಆಸ್ತಿ ಸಂಬಂಧ ಅವ್ರನ್ನ ನೋಡ್ತಾ ಇರ್ತಾರ. ಅದೇ ಆಸ್ತಿ ನಿಮ್ಮ ಒಂದು ಕೈಯಲ್ಲಿ ಸಿಕ್ತಂದ್ರೆ ಮುಗೀತು, ಅವ್ರನ್ನ ಅನಾಥಾಶ್ರಮಕ್ಕೆ ಓದ್ಬಿಡ್ತಾರ. ಕೆಲವು ಜನ ಮನೆಯಿಂದ ಹೊರಗಡೆ ಹಾಕ್ತಾರ, ಕೆಲವು ಜನ ಸರಿಯಾಗಿ ಊಟ ಕೊಡ್ತಾರಲ್ಲ. ಇದನ್ನೆಲ್ಲ ಖಂಡಿಸಿ ಸರ್ಕಾರಕ್ಕೆ ಈ ಒಂದು ಪ್ರಕರಣಗಳು ದಿನನಿತ್ಯವಾಗಿ ಜಾಸ್ತಿ ಆಗ್ತಿದ್ದಾವೆ. ಅಂದ್ರೆ ಆಸ್ತಿ ತಗೊಂಡ ತಕ್ಷಣವೇ ಆ ಒಂದು ತಂದೆ ತಾಯಿಯನ್ನ ಅಜ್ಜ ಅಜ್ಜಿಯನ್ನ ಮನೆಯಿಂದ ಹೊರಗಡೆ ಹಾಕೋದು, ಅದೇ ರೀತಿಯಾಗಿ ಡೈರೆಕ್ಟ್ ಆಗಿ ಅನಾಥಾಶ್ರಮಕ್ಕೆ ಓದ್ ಬಿಡೋದು, ಈ ರೀತಿಯಾಗಿ ಪರಿಸ್ಥಿತಿ ಆಗ್ತಾ ಇದೆ. ಇನ್ನೊಂದು, ಈ ಒಂದು ಆಸ್ತಿ ಸಲುವಾಗಿನೇ ಅಣ್ಣ ತಮ್ಮ ಆಗ್ಬೋದು ಜಗಳಾಡಿ ಬೇರೆ ಆಗಿದೆ ನೋಡಿದಾರ, ತಂದೆ ತಾಯಿಗಳು ಬೇರೆ ಆಗಿದ್ದಾರೆ, ಅದೇ ರೀತಿಯಾಗಿ ಅಕ್ಕ ತಂಗಿಯರು ಬೇರೆ ಆಗಿದ್ದಾರೆ, ಸಂಬಂಧಿಕರು ಬೇರೆ ಆಗಿದ್ದಾರೆ, ಪ್ರತಿಯೊಬ್ರು ಕೂಡ ಆಸ್ತಿಗಾಗಿನೇ ಬೇರೆ ಆಗ್ತಾರೆ. ಇದೇ ಒಂದು ಕಾರಣಕ್ಕಾಗಿ ಸರ್ಕಾರ ಇದೇ ಒಂದು ಇಟ್ಕೊಂಡು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದೆ. ಅದೇನಂದ್ರೆ ಹಿರಿಯರ ಕಲ್ಯಾಣ ಸುಧಾರಣಾ ಯೋಜನೆ ಅಂತೇಳಿ. ಈ ಒಂದು ಹಿರಿಯರ ಸುಧಾರಣಾ ಯೋಜನೆ ಮುಖಾಂತರಾಗಿ ಹಿರಿಯರ ಸುಧಾರಣಾ ಕಲ್ಯಾಣ ಯೋಜನೆ ಅಂತಿದೆಯಲ್ಲ, ಇದು 2007ರಲ್ಲೇನೆ ಜಾರಿ ಮಾಡಿದ್ದಾರೆ. ಇದರ ಪ್ರಕಾರನಾಗಿನ ಎಲ್ಲರೂ ಪಾಲನೆ ಮಾಡ್ಲೇಬೇಕಾಗತ್ತೆ. ದಂಡ ಕೂಡ ಹಾಕ್ತಾರೆ, ಜೈಲು ಶಿಕ್ಷೆ ಕೂಡ ಆಗತ್ತೆ. ಈಗೇನು ಹೊಸ ರೂಲ್ ಜಾರಿ ಮಾಡಿದಾರೆ ಅಂದ್ರೆ, ಈಗ ಅಕಸ್ಮಾತ್ ಏನಾದ್ರೂ ನಿಮ್ಮ ಹೆಸರಿಗೆ ಅಂದ್ರೆ ಮಕ್ಕಳ ಹೆಸರಿಗೆ ತಂದೆ ತಾಯಿ ಏನಾದ್ರೂ ಆಸ್ತಿಯನ್ನ ಬರ್ದಿತ್ತಂದ್ರೆ ಆ ಒಂದು ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೋಬೇಕು, ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ, ಸರಿಯಾಗಿ ದವಾಖಾನೆ ವೈದ್ಯಕೀಯ ಚಿಕಿತ್ಸೆ ನೋಡ್ಕೋಬೇಕು, ಸರಿಯಾಗಿ ಅವ್ರು ಇರೋ ತನಕ ಸರಿಯಾಗಿ ಊಟ ಹಾಕ್ಬೇಕಾಗತ್ತೆ, ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಏನಾದ್ರೂ ಕಿರುಕುಳ ಕೊಡ್ತಂದ್ರೆ ಈ ಒಂದು ಸುಮಾರು ಸೆಕ್ಷನ್ 9ರ ಪ್ರಕಾರ, ಅದೇ ರೀತಿಯಾಗಿ ಸೆಕ್ಷನ್ 23ರ ಪ್ರಕಾರ ಈ ಒಂದು ತಂದೆ ತಾಯಿಗಳು ಅಂದ್ರೆ ಏನ್ ಆಸ್ತಿ ಕೊಟ್ಟಿರ್ತಾರಲ್ಲ, ಚೆನ್ನಾಗಿರ್ಬೇಕಂತೇಳಿ ನಮ್ಮ ಒಂದು ಮಕ್ಕಳು ಆ ಒಂದು ತಂದೆ ತಾಯಿ ಅಜ್ಜ ಅಜ್ಜಿ ಏನಾದ್ರು ಕೋರ್ಟಿಗೆ ಹೋಗಿ ಕಾನೂನು ಪ್ರಕಾರವಾಗಿ ಕಂಪ್ಲೀಟ್ ಮಾಡ್ತಂದ್ರೆ ನಿಮ್ಗೆ ದಂಡ ಕೂಡ ಹಾಕುವ ಸಾಧ್ಯತೆ ಇರತ್ತೆ. ಅದೇ ರೀತಿಯಾಗಿ ಜೈಲು ಶಿಕ್ಷೆ ಕೂಡ ಅನುಭವಿಸ್ತಾರ. ಮತ್ತು ಏನ್ ಆಸ್ತಿ ತಗೊಂಡಿರ್ತಾರಲ್ಲ ಆ ಒಂದು ಆಸ್ತಿ ಕೂಡ ಆ ಒಂದು ತಂದೆ ತಾಯಿ ಹೆಸರ ಮೇಲೆ ಆಗತ್ತೆ. ಮೊದಲಿಗೆ ಆಗ್ತಿದ್ದಿದ್ದಲ್ಲ, ಈಗ ಆಗತ್ತೆ. ಈಗ ನಿಮ್ಮ ಒಂದು ಮಕ್ಕಳ ಹೆಸರಿನಲ್ಲಿ ಏನಾದ್ರು ಈಗ ತಂದೆ ತಾಯಿ ಆಗಿರ್ತಾರಲ್ಲ, ನಿಮ್ಮ ಮಕ್ಕಳ ಹೆಸರೇನಾದ್ರು ಹೊಲ ಆಗ್ತು, ಅದೇ ರೀತಿಯಾಗಿ ಆಸ್ತಿ ಆಗ್ಬೋದು, ಮನೆ ಆಗ್ಬೋದು, ಜಮೀನ್ ಆಗ್ಬೋದು, ಸ್ವಂತ ಜಾಗ ಆಗ್ಬೋದು, ಅವ್ರ ಹೆಸರಿಗೆ ಬರ್ದಿರ ಅಂತ ತಿಳ್ಕೊಳ್ಳಿ. ಅವ್ರ ಏನಾದ್ರು ನಮಗೆ ಕಿರುಕುಳ ಕೊಡ್ತಾ ಇತ್ತಂದ್ರೆ ನೋಡ್ಕೋದಿಲ್ಲ, ಅದೇ ರೀತಿ ಏನಾದ್ರು ಹಲವಾರು ಕಾರಣ ಇರ್ಬೋದು, ಆ ರೀತಿಯಾಗಿ ಏನಾದ್ರು ಆಗ್ತಾ ಇತ್ತಂದ್ರೆ ಆ ಒಂದು ಹೆಸರಿಗೆ ಹೋಗಿರತ್ತೆ, ಅದು ಕಂಪ್ಲೇಂಟ್ ಕೊಡ್ಬೋದು. ಕಂಪ್ಲೇಂಟ್ ಕೊಡ್ತಂದ್ರೆ ಮತ್ತೆ ರಾಜ್ಯ ಸರ್ಕಾರದಿಂದ ಅದನ್ನ ನಿಮ್ಮ ಹೆಸರಿಗೆ ಮಾಡತ್ತೆ. ಸೆಕ್ಷನ್ 9, ಅದೇ ರೀತಿಯಾಗಿ ಸೆಕ್ಷನ್ 23 ಈ ಒಂದು ಆರ್ಟಿಕಲ್ ಪ್ರಕಾರ ನಿಮ್ಮ ಹೆಸರಿಗೆ ಮತ್ತೆ ವಾಪಸ್ ಹೊಲ ಬರತ್ತೆ, ಮತ್ತೆ ವಾಪಸ್ಸು ಆಸ್ತಿ ಬರತ್ತೆ. ಇದು ಹೊಸ ರೂಲ್ಸ್ ಜಾರಿ ಮಾಡಿದ್ದಾರೆ. ಅಕಸ್ಮಾತ್ ಏನಾದ್ರು ನೋಡ್ಲಿಲ್ಲ ಅಂದ್ರೆ ಈ ಒಂದು ಟಾರ್ಗೆಟ್ ಹೋಗಬಹುದು. ತಂದೆ ತಾಯಿಗಳು ಮಕ್ಕಳು ಏನಾದ್ರು ನೋಡೋದಿಲ್ಲ, ಹೆಂಡತಿ ಮಾತು ಕೇಳ್ಕೊಂಡು ಆ ಒಂದು ಮಕ್ಳು ಇರ್ತಾರಲ್ಲ ಬೇರೆ ಆಗ್ಬಿಡ್ತಾರ. ಅದೇ ರೀತಿಯಾಗಿ ಕೆಲವು ಜನ ಅಂತೂ ತಂದೆ ತಾಯಿಗೆ ಬಡದು ಹೊಡೆದು ಅನಾಥಾಶ್ರಮ ಬಿಡ್ತಾರ, ಇನ್ನು ಕೆಲವು ಜನ ಬೀದಿಯಲ್ಲಿ ಬಿಡ್ತಾರ. ಅಂದ್ರೆ ಆಸ್ತಿ ಅಷ್ಟೇ ಬೇಕಾಗಿರತ್ತ, ತಂದೆ ತಾಯಿ ಬೇಕಾಗಲ್ಲ. ಕಷ್ಟಪಟ್ಟು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು, 9 ದಿನ ಹೊಟ್ಟೆಯಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಬೆಳೆಸಿರ್ತಾರ, ಹುಲಿ ಬೆಳೆಸ್ತಾರ ಅಂತ ಒಂದು ತಂದೆ ತಾಯಿಯನ್ನ ಒದ್ದು ಹೊರಗೆ ಹಾಕ್ತಿರಲ್ಲ. ಇದೇ ಒಂದು ಕಾರಣಕ್ಕಾಗಿ ಚೆನ್ನಾಗಿ ಇರ್ಬೇಕಂತೇಳಿ ತಂದೆ ತಾಯಿಯನ್ನ ಸರ್ಕಾರ ಹೊಸ ಕಾನೂನು ಜಾರಿ ಮಾಡಿದ್ದಾರೆ. ಇದೊಂದು ರೂಲ್ಸ್ ಆಗಿರತ್ತೆ. ಏನಾದ್ರೂ ತಂದೆ ತಾಯಿಗಳಿಗೆ ಆಸ್ತಿ ಕೊಟ್ಟಾರ ಅಂತ ಹೇಳಿ ಹೊರಗಡೆ ಹಾಸಿದ್ರೆ, ಅದೇ ರೀತಿ ಏನಾದ್ರೂ ಪ್ರಾಬ್ಲಮ್ ಕೊಡ್ತಂದ್ರೆ ಈ ರೀತಿಯಾಗಿ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಇನ್ನೊಂದು ಪಾಯಿಂಟ್ ನಂಬರ್, ಕೊನೆ ಪಾಯಿಂಟ್ ನಂಬರು, ಸರಿಯಾಗಿ ಆಸ್ತಿ ತಗೊಂಡಿರ್ತಾರ ಮಕ್ಕಳಿಗೆ ಹೇಳ್ತಾ ಇರೋದು, ಏನ್ ಆಸ್ತಿ ನಿಮ್ಮ ಹೆಸರು ಆಗಿರುತ್ತಲ್ಲ, ಸರಿಯಾಗಿ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕು, ಪ್ರತಿ ತಿಂಗಳು ಹಣ ಕೊಡ್ಬೇಕು, ಇಷ್ಟಿಷ್ಟು ಅಂತೇಳಿ ಹಣ ಕೊಡ್ಬೇಕಾಗತ್ತೆ. ಅಂದ್ರೆ ಮಕ್ಕಳಿಗೆ ಹೇಳ್ತಾ ಇರೋದು, ಈಗೇನು ಮಕ್ಕಳ ತಂದೆ ತಾಯಿಯನ್ನ ಕೊಟ್ಟಿರ್ತಾರೆ ನಿಮ್ಗೆ ಆಸ್ತಿ, ಮಕ್ಕಳು ಕರೆಕ್ಟಾಗಿ ಅಜ್ಜ ಅಜ್ಜಿಯರನ್ನ ಕೊಟ್ಟಿರ್ತಾರಲ್ಲ ಆಸ್ತಿ ನಿಮ್ಮ ಹೆಸರ ಮೇಲೆ, ಅವ್ರಿಗೆ ಸರಿಯಾಗಿ ಪ್ರತಿ ತಿಂಗಳು ಹಣ ಕೊಡಬೇಕು, ಸರಿಯಾಗಿ ರೇಷನ್ ಕೊಡಬೇಕು, ಸರಿಯಾಗಿ ನೋಡ್ಕೋಬೇಕಾಗತ್ತೆ ಆರೋಗ್ಯ. ಅದ ನಂತರ ಸರಿಯಾಗಿ ಏನು ಸೌಲಭ್ಯ ಬೇಕಲ್ಲ ಪ್ರತಿ ಸೌಲಭ್ಯ ಕೂಡ ಕೊಡ್ಬೇಕಾಗತ್ತೆ ತಂದೆ ತಾಯಿಗಳಿಗೆ, ಅಜ್ಜ ಅಜ್ಜಿಯರಿಗೆ, ಹಿರಿಯರಿಗೆ. ಇದೊಂದು ಕಡ್ಡಾಯವಾಗಿ ರೂಲ್ಸ್ ಮಾಡಿದ್ದಾರೆ. ಏನಾದ್ರು ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ನವ್ರಿಗೆ ಸ್ವಲ್ಪ ಕಂಪ್ಲೇಂಟ್ ಬತ್ತಂದ್ರೆ ನಿಮಗೆ ಒದ್ದು ಒಳಗೆ ಹಾಕ್ತಾರೆ. ಆ ನೀವೇನ್ ಹೆಸರ ಮೇಲೆ ಮಾಡ್ಕೊಂಡಿರ್ತಾರಲ್ಲ ಆ ಆಸ್ತಿ ಕೂಡ ಆ ಒಂದು ತಂದೆ ತಾಯಿ ಹಿರಿಯರ ಆಸ್ತಿ, ಅದೇ ರೀತಿಯಾಗಿ ಅಜ್ಜ ಅಜ್ಜಿ ಆ ಹೆಸರ ಮೇಲೆ ಆಗತ್ತೆ. ಇದು ಹೊಸ ಕಾನೂನು. ಇಷ್ಟು ಸ್ನೇಹಿತರೆ, ಇದ್ರ ಬಗ್ಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ.